ಆತ್ ಪೊರ್ಲುಡು ಸಿಂಗಾರ ಮಲ್ತ್ ಪೂಜೆ ಮಲ್ತುದು ಇತ್ತಿನ ಮೂರ್ತಿನ್ ಕೊನೊದು ನೀರುಗ್ ಪಾಡುಂಡಾಯಿ ಅವ್ಲ ವಿಘ್ನೇಶ್ವರನ್ ಪ್ರತಿಯೊಂಜಿ ಶಾರದಾ ವಿಸರ್ಜನೆಲ ಅದು ನೀರುಡು ಪಾಡ್ದು ನಮ್ಮ ಬುಳ್ಳೋಡು ದಾಯೆಂದ್ ಪಂಡ ಹಿರಿಯಕ್ಲ್ನ ಪ್ರಕಾರ ಅವು ಕೈಲಾಸಡ್ದು ಬತ್ತಿನ ನಮ್ಮ ಗಣಪತಿನ ನಮ್ಮ ಊರುಡು ಪೂಜೆ ಮಲ್ಪೊತ್ತ ಐಡ್ದ್ ಬೊಕ್ಕ ಪೂಜೆ ಆಯಿನ್ನೆ ಆಯನ್ ಕೈಲಾಸಗೆ ಕಡಪುಡ್ನು ಅಪ್ಪೆ ಅಮ್ಮನಡೆಗ್. ಆಂಡ ಇತ್ತೆದ ಕೆಲವು ನೆಟ್ಟ್ ಪೂರ ನಮನೆ ಕೈಲಾಸ ಪೋಪುನ ಸ್ಥಿತಿಲ ಬೈದ್ಂಡ್. ಪಂಡ ನೀರು ಪೂರ ಜಾಸ್ತಿ ಇತ್ತಿನವ್ಲು ಪೂರ ನೀರುಡು ಬುಡಿಯೆರೆ ಪೋದು. ಆಂಡ ಒಂಜಿ ಕಾರಣ ಅಂಚಾಂಡ ಬೊಕ್ಕೊಂಜಿ ಮಣ್ಣುಡು ಮಲ್ತಿನೆನ್ ಮಣ್ಣಿಗೆ ಬುಡೊಡು ಒಂಜಿ ರೂಢಿಗೆ. ಬೊಕ್ಕಲೊಂಜಿ ದಾದ ಪಂಡ ಈ ನಮ್ಮ ಪಿದಾಯ್ಡ್ದ್ ಪೂಜೆ ಮಲ್ತಂಡ ಆ ಮೂರ್ತಿಗ್ ದಿನಾ ಪೂಜೆ ಮಲ್ಪೊಡು, ಬೊಕ ನೈವೇದ್ಯ ದೀವೊಡು ಮಾತ ಈ ದೇವಸ್ಥಾನಡ್ ಮಲ್ತಿಲೆಕನೆ ಮಲ್ಪೊಡು. ದೇವಸ್ಥಾನಡ್ ಅಂಡ ದಿನ ಪೂಜೆ ಆಪುಂಡತ್ತೆ, ಅವು ಪಿದಯಿ ದೀಂಡ ಏರೇ ಪೂಜೆ ಮಲ್ಪೆರೆ ಪೂರ ಉಂದು ಆಪುಂಡು. ಐಕ್ ಬೋಡಾದ್ ಐನ್ ನೀರ್ಡ್ ಪಾಡೊಡುಂದುಲ ಪನ್ಪೆರ್. ಬೊಕ ನಮ್ಮ ಹಿರಿಯಕ್ಲು ಮಲ್ಪುನ ಪ್ರತಿಯೊಂಜೆಗ್ಲ ಅರ್ಥ ಉಂಡು. ಈ ಗಣಪತಿನ ಸ್ತುತಿಟ್ಟೆ ಬರ್ಪುಂಡು, ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ. ಈ ಜಂಬೂ ಕಪಿತ್ತ ಪೂರ ಈ ಮರಕ್ಕುಲು ಪೂರ ಉಂಡತ್ತ ನೀರು ಇತ್ತಿನ ಪ್ಲೇಸ್ಡ್ ಉಪ್ಪುನಿಗೆ. ಅಂಚ ಅವ್ಲೇ ನಮ್ಮ ಗಣಪತಿನ ಪ್ರತಿಷ್ಠೆ ಮಲ್ತುದು ಬೊಕ್ಕ ನೀರ್ಡ್ ಪೂರ ಪಾಡೊಂದಿತ್ತೆರ್.